ಅಕ್ಷರ ಕಲಿಸಬೇಕಿದ್ದ ಶಿಕ್ಷಕ ಮಕ್ಕಳ ಕೈಯಲ್ಲಿ ಸಲಕೆಯನ್ನ ನೀಡಿ ಚರಂಡಿ ಕ್ಲೀನ್ ಮಾಡಿಸಿರುವ ದಾರುಣ ಘಟನೆ ಯಾದಗಿರಿ ಜಿಲ್ಲೆಯಲ್ಲಿ ಕಂಡುಬಂದಿದೆ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಕ್ಯಾತನಾಳ ಸರ್ಕಾರಿ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಶರಣಪ್ಪ ವಿದ್ಯಾರ್ಥಿಗಳಿಂದ ಚರಂಡಿ ಸ್ವಚ್ಛಗೊಳಿಸಿದ್ದಕ್ಕೆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಶಾಲಾ ಆವರಣದ ಬೋರ್ವೆಲ್ ಬಳಿ ಕೊಳಚೆ ನೀರು ನಿಂತಿದ್ದು, ಹೆಡ್ ಮಾಸ್ಟರ್ ಶರಣಪ್ಪ ವಿದ್ಯಾರ್ಥಿಗಳಿಗೆ ಚರಂಡಿ ಸ್ವಚ್ಛಗೊಳಿಸಲು ಹೇಳಿದ್ದರಿಂದ ಮಕ್ಕಳು ಗುರುಗಳ ಮಾತನ್ನ ಮೀರದೆ ಚರಂಡಿ ಸ್ವಚ್ಛಗೊಳಿಸಲು ಮುಂದಾಗಿದ್ದ ಈ ಘಟನೆಗೆ ಗ್ರಾಮಸ್ಥರು ಕಿಡಿಕಾರಿದ್ದು, ಮಕ್ಕಳ ಕೈಯಲ್ಲಿ ಪೆನ್ ಇರಬೇಕು, ಚರಂಡಿ ಸ್ವಚ್ಛಗೊಳಿಸಲು ಬಳಸಿಕೊಳ್ಳಬಾರದೆಂದು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ನಿಮ್ಗೆ ಯಾರು ಅಧಿಕಾರಿಗಳಿಗೆ ಹೇಳೋಷ್ಟು ಪವರ್ನಿಲ್ಲ ಏನು ಸರ್ ನಿಮ್ಗೆ?
ಅಲ್ಲ, ಹೆಡ್ ಮಾಸ್ತರ್ ಆಗಿ ಹಿಂಗಾಗಿರೇನು?
ನೀರಿಂದ ಏನು ಸಮಸ್ಯೆ ಇಲ್ಲ ಅಂತ ಹೇಳಿ ಸರ್, ಇದು ಗಲೀಜು ಇಲ್ಲ ಸರ್, ಅದು ಅಷ್ಟು ಗಲೀಜು ದೀಡ್ ವರ್ಷದಿಂದ ಸರ್ ಎಲ್ಲ ಯುವ ಸಾಹೇಬ್ ಹೇಳೋದೆಲ್ಲ ಹೇಳೋದು.
ಯಾರಿಗೆ ಹೇಳ್ಬೇಕು?
ಸಾಬ್ರೆ, ಪಿ ಡಿ ಒ ಬರ್ತಾರೆ, ಇ ಒ ಬರ್ತಾರೆ, ಸಿ ಎಸ್ ಬರ್ತಾರೆ, ಎಲ್ಲಾರು ಬರ್ತಾರೆ ಇಲ್ಲಿಗೆ, ಎಲ್ಲಾರು ಬರ್ತಾರ. ನೀ ಮಕ್ಕಳಿಗೆ ಹಚ್ಚಿ ತೆಗ್ಸ್ಬೇಡಿ ಕೆಲಸ. ನೀ ತೆಗಿಬೇಕಾದ್ರೆ ಪರವಾಗಿಲ್ಲ, ನೀ ತೆಗಿ, ನಮ್ಗೇನ್ ಪರವಾಗಿಲ್ಲ.
ಮತ್ತೆ ಸರ್ ಅದು ಮಕ್ಕಳೇ ತೆಗೆದಾರಲ್ಲ ಸರ್, ಇದು ಮಕ್ಕಳೇ ತೆಗೆದಾರಲ್ಲ ಇದು.
ನೀ ನಿಂತು ತೆಗಿ, ಅದನ್ನ ಕ್ಲೀನ್ ಮಾಡಿ.
ಗ್ರಾಮಸ್ಥರು ಶಿಕ್ಷಕರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ವಿದ್ಯಾರ್ಥಿಗಳಿಂದ ಕೊಳಚೆ ತೆಗೆಯಿಸಿದ ಹೆಡ್ ಮಾಸ್ಟರ್ ಅನ್ನ ಅಮಾನತ್ತು ಮಾಡಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಹಾಗೆ ಪಂಚಾಯಿತಿ ಸದಸ್ಯರು ಈ ಬಗ್ಗೆ ಅಧಿಕಾರಿಗಳಿಗೆ ದೂರು ನೀಡಿದ್ದು, ಮುಂದಿನ ಕ್ರಮಕ್ಕೆ ಎದುರು ನೋಡುತ್ತಿದ್ದಾರೆ.